ನನ್ನ ಹೆಸರು ರಂಜಿತಾ ಅಂತ, ನಾನೊಬ್ಬ ಹೋರಾಟಗಾರ್ತಿ. ಇವತ್ತೇನು ಒಂದು ಅಪ್ರಾಪ್ತ ಮೃತ ಹೆಣ್ಣು ಮಗಳಿಗೆ, ಅಂದರೆ ದಲಿತ ಹೆಣ್ಮಗಳಿಗೆ ಇವತ್ತು ತುಂಬ ಅನ್ಯಾಯ ಆಗಿದೆ. ಅದು ನಮ್ಮ ಕೊಡಗು ಜಿಲ್ಲೆಯಲ್ಲಿ ಸಮೇತ ಇಂಥ ಒಂದು ಘಟನೆಗಳು ನಡೆದು ಎಷ್ಟೋ ಕೇಸ್ಗಳು ಸಹ ಮುಚ್ಚೋಗಿದೆ. ತುಂಬ ಬೇಸರವಾದ ಸಂಗತಿ. ಕುಟ್ಟ ಪೊಲೀಸ್ ಠಾಣೆಯಲ್ಲಿ ಕೇಸ್ನ ಸಹ ಮುಚ್ಚಾಕಿದ್ದಾರೆ. ಇದ್ರ ವಿರುದ್ಧ ಸರ್ಕಾರ ಕ್ರಮನ ತೆಗೆದುಕೊಳ್ಬೇಕು. ಕಾನೂನು ಇವರು ಉಲ್ಲಂಘನೆ ಮಾಡ್ತಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಯಾಕೆ ಈ ರೀತಿ ಮಾಡ್ತಿದ್ದಾರೆ? ಕಾನೂನಿಗೆ ಒಂದು ಬೆಲೆನೂ ಅನ್ನೋದು ಸಹ ಕೊಡ್ತಾ ಇಲ್ಲ. ಸರ್ಕಾರಿ ಕೆಲಸದಲ್ಲಿದ್ದು ಸಹ ಇವರು ತುಂಬ ಒಂದು ನೀಚ ಕೆಲಸವನ್ನು ಮಾಡಿದ್ದಾರೆ ಕುಟ್ಟ ಪೊಲೀಸ್ ಅಧಿಕಾರಿಗಳು. ಯಾಕೆ ಇವರು ಸರ್ಕಾರಿ ಹುದ್ದೆಲಿದ್ದಾರೆ? ಏನು ಮಾಡ್ತಿದ್ದಾರೆ ಇವರು? ಕಾನೂನನ್ನು ಯಾಕೆ ಮುಚ್ಚಕ್ಕೆ ನೋಡ್ತಿದ್ದಾರೆ? ಕಾನೂನನ್ನು ಯಾಕೆ ಉಲ್ಲಂಘನೆ ಮಾಡ್ತಿದ್ದಾರೆ? ಇದ್ರ ವಿರುದ್ಧ ಇವರು ಸರಿಯಾದ ಕ್ರಮ ಕೈಗೊಳ್ಳದೆ ಹೋದರೆ ನಮ್ಮೆಲ್ಲ ದಲಿತ ವಿದ್ಯಾರ್ಥಿಗಳು ಆಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಹೋರಾಟಗಾರರಾಗಿರ್ಬೋದು, ಇಡೀ ರಾಜ್ಯಾದ್ಯಂತ ನಾವು ಹೋರಾಟನ ಸಹ ಹಮ್ಮಿಕೊಳ್ತೀವಿ. ಇದ್ರ ವಿರುದ್ಧ ಇವರು ಕ್ರಮ ಬೇಗ ಕೈಗೊಳ್ಳಿ. DC ಮತ್ತು SP ಬರೋಗಂಟ ನಾವು ಈ ಜಾಗದಲ್ಲಿ ನಾವು ಕದಲಲ್ಲ ಯಾವುದೇ ಕಾರಣಕ್ಕೂ. ಮೃತ ದೀಪಿಕಾ ಅವ್ರಿಗೆ ನ್ಯಾಯ ಸಿಗಲೇಬೇಕು. ಅವಳು 17 ವರ್ಷದ ಹೆಣ್ಮಗಳು. ಇವರು ಸರಿಯಾದ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ಹೋರಾಟಗಾರರು ಇವಾಗಲೇ ರೊಚ್ಚಿಗೆದ್ದಿದ್ದಾರೆ, ನಾವು ಇನ್ನೂ ಸಹ ರೊಚ್ಚಿಗೇಳ್ತೀವಿ. ಇಡೀ ದೇಶದಾದ್ಯಂತ ನಾವು ಪ್ರತಿಭಟನೆ ಮಾಡೇ ಮಾಡ್ತೀವಿ. ಜೈ ಭೀಮ್.
ಕೊಡಗು ಜಿಲ್ಲೆಯ ಪೊನ್ನಂಪೇಟೆ ತಾಲೂಕಿನ ಕೆ.ಬಾಡಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಪ್ರಾಪ್ತ ವಯಸ್ಸಿನ ಬುಡಕಟ್ಟು ಕೃಷಿಕರ 17 ವರ್ಷದ ಒಂದು ಹುಡುಗಿಯ ಮೇಲೆ ಇಬ್ಬರಾಳು ಸೇರಿ ಅತ್ಯಾಚಾರ ಮಾಡಿದ ಕಾರಣ ಆಕೆ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎಂಬ ಮಾಹಿತಿ ದಲಿತ ಸಂಘರ್ಷ ಸಮಿತಿಗೆ ತಿಳಿದು ಬಂತು. ಈ ವಿಚಾರವಾಗಿ ನಾವು ಕುಟ್ಟ ಸರ್ಕಲ್ ಇನ್ಸ್ಪೆಕ್ಟರ್ ಮಂಜೂರವರನ್ನ ಪ್ರಶ್ನೆ ಮಾಡಿದಾಗ ಈ ರೀತಿಯ ವಿಚಾರಗಳು ಅವರು ನಮಗೆ ಅರ್ಜಿ ಮುಖಾಂತರ ಕೊಡಬೇಕು ಅಂತ ಹೇಳಿದ್ರು. ತದನಂತರ ಆ ಹುಡುಗಿಯ ಸಂಬಂಧಿಕರು ತಾಯಿ ತಂದೆ ಒಳಗೂಡಿ ಕುಟ್ಟ ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟನ್ನು ಬರ್ಕೊಡ್ತಾರೆ. ಈ ಕಂಪ್ಲೇಂಟು ಬಾದ ನಂತರ ಪೊಲೀಸ್ ಸ್ಟೇಷನ್ಗೆ ಹೋದಂಥ ಸಂದರ್ಭದಲ್ಲಿ ಈ ನೊಂದ ಯುವತಿಯ ಪೋಷಕರಿಗೆ ಪೊಲೀಸ್ನವರು ಯಾವುದೇ FIR ಅನ್ನು ದಾಖಲಿಸದೆ ನೀವು ನೀವೇ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತೇಳಿ ಅವ್ರನ್ನ ವಾಪಸ್ ಕಳಿಸಿದ್ರಂತೆ. ಈ ಮಾಹಿತಿಗಳು ನಮಗೆ ಗೊತ್ತಾಯಿತು. ತದನಂತರ ನಾವು ಅವ್ರನ್ನ ಭೇಟಿ ಮಾಡಿದಾಗ ಕೂಡ ಅವ್ರು ಯಾರು ಕಂಪ್ಲೇಂಟ್ ತಂದಿದ್ರು ನಮ್ಗೆ ಗೊತ್ತಾಗಲಿಲ್ಲ ಅಂತೇಳಿ ಆ ರೀತಿಯ ಉತ್ತರವನ್ನು ಕೊಟ್ಟರು.
ನಂತರ ನಮಗೆ ವಿಷಯ ಏನಂತ ತಿಳಿಯಿತು ಅಂದರೆ, ಪೊಲೀಸ್ನವರು ಮತ್ತು ಕೆಲವರು ಸೇರಿ, ಆ ಹೆಣ್ಣು ಮಗಳ ಕುಟುಂಬದವರು ಸೇರಿ ಹಣಕಾಸಿನ ಒಂದು ವ್ಯವಹಾರದಲ್ಲಿ ಈ ಕೇಸನ್ನು ಮುಚ್ಚಿ ಹಾಕಲು ಹೊರಟಿದ್ರು ಅಂತೇಳಿ ನಮಗೆ ಮಾಹಿತಿ ಬಂತು. ಈ ವಿಚಾರವಾಗಿ ದಲಿತ ಸಂಘರ್ಷ ಸಮಿತಿಯ ಹಲವು ಮುಖಂಡರು ಕೂತು ಚರ್ಚೆ ಮಾಡಿ ಈ ದಿವಸ ಪೊನ್ನಂಪೇಟೆ ತಾಲೂಕು ತಹಸೀಲ್ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಪ್ರತಿಭಟನೆ ಉದ್ದೇಶ ಏನು ಅಂದರೆ, ಇವತ್ತೇನು ನಮ್ಮ ಬುಡಕಟ್ಟು ಕೃಷಿಕರ 17 ವರ್ಷದ ಅಪ್ರಾಪ್ತ ಮೇಲೆ ಈ ರೀತಿಯ ದೌರ್ಜನ್ಯ ನಡೀತಿದೆ, ಇಂಥ ಅತ್ಯಾಚಾರಗಳು ಇನ್ನು ಮುಂದೆ ನಡೀಬಾರದು ಮತ್ತು ಇದಕ್ಕೆ ಕಾರಣರಾದಂಥ ಯಾರಿದ್ದಾರೆ, ನಾವು ಸರ್ಕಾರಿ ನೌಕರರಾದಂಥ ಯಾರೋ ಇಬ್ಬರಾಳಿದ್ದಾರಂತೆ, ಅದರಲ್ಲಿ ಒಬ್ಬನ್ನ ಅರೆಸ್ಟ್ ಆಗಿದೆ, ಮತ್ತೊಬ್ಬರು ಇಲ್ಲಿವರೆಗೂ ಸಮೇತ ಒಂದು ಸುಳಿವೇ ಇಲ್ಲ. ಅವನ್ನು ಕೂಡ ಪತ್ತೆ ಹಚ್ಚಿ ಶಿಕ್ಷೆ ಕೊಡಬೇಕು. ಮತ್ತು ಈ ಹಣಕಾಸಿನ ವ್ಯವಹಾರಕ್ಕೆ ಯಾರು ಶಾಮೀಲಾಗಿದ್ದರು ಅವ್ರನ್ನೂ ಕೂಡ ಬಂಧಿಸಿ ಅವರಿಗೆ ಮಂಪರು ಪರೀಕ್ಷೆಯನ್ನು ಮಾಡಿ ಸತ್ಯಾಂಶನ ಹೊರತಂದು ಯಾರೆಲ್ಲ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅವರೆಲ್ಲರನ್ನ ಕೃತ್ಯವನ್ನು ಬಯಲುಗೊಳಿಸಿ ಸತ್ಯಾಂಶವನ್ನು ತಂದು ಅವರನ್ನು CBI ತನಿಖೆ ಮುಖಾಂತರ ಈ ತನಿಖೆಯನ್ನು ನಡೆಸಿ ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ನಾವು ಇವತ್ತು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಜೈ ಭೀಮ್, ಜೈ ಕರ್ನಾಟಕ.
ನಾನು ಹರಿರಾಮ್ ಅಂತೇಳಿ ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ರಾಜ್ಯ ಸಂಚಾಲಕರು. ಏನಿವತ್ತು ಇಲ್ಲಿ ಪ್ರಕರಣ ಆಗಿದೆ ನಿಮ್ಗೆ ಗೊತ್ತಿದೆ, ಇಲ್ಲೊಂದು ಅತ್ಯಾಚಾರದ ಪ್ರಕರಣ. ಆ ಅತ್ಯಾಚಾರದ ಪ್ರಕರಣವನ್ನು ಖಂಡಿಸಿ ಸಂಬಂಧಪಟ್ಟಂಥ ಎಲ್ಲ ಅಪರಾಧಿಗಳಿದ್ರೆ ಅವ್ರನ್ನ ಬಂಧಿಸಬೇಕು ಮತ್ತು ನಿರ್ಲಕ್ಷ್ಯ ತೋರಿದಂಥ ಅಧಿಕಾರಿಗಳನ್ನು ಕೂಡ ಈ ಕೇಸಲ್ಲಿ ಸೇರಿಸಬೇಕು, ಅವ್ರನ್ನೂ ಬಂಧಿಸಬೇಕು ಅಂತೇಳಿ ಒತ್ತಾಯ ಮಾಡಲಿಕ್ಕೆ ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಮ್ಮ ಜೊತೆಗೆ ಭಾಸ್ಕರ್ ಪ್ರಸಾದ್, ಚಳುವಳಿ ರಾಜಣ್ಣ ಅವರು, KC Nagaraju, Hebbal Venkatesh ಅವರು, ದಲಿತ ರಮೇಶು, ಲಿಂಗರಾಜು, ಮತ್ತು ಟೈಗರ್, ಮತ್ತು ಬಹಳ ಜನ, ಇನ್ನೂ ಒಂದಿಷ್ಟು ಜನ, ಭಾಳ ಜನ, ನಮ್ಮ ಶಂಕರ್ರು, ಇವರೆಲ್ಲರೂ ಕೂಡ ಬಂದಿದ್ದೀವಿ. ಅದ್ರ ಜೊತೆಗೆ ಲೋಕಲ್ ಇರ್ತಕ್ಕಂಥ ಒಂದಿಷ್ಟು ಆರ್ಗನೈಸೇಷನ್ಸ್ ಕೂಡ ನಮ್ಮ ಜೊತೆಗೆ ಸೇರಿದ್ದಾರೆ. ಇದು ನೋಡಿ, ನಮಗೆ ನಾವು ಬೆಂಗಳೂರಿನಿಂದ ಯಾವುದೋ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ನೋಡಿಕೊಂಡು ಇದನ್ನು ಖಂಡಿಸಿ ನಾವು ಬೆಂಗಳೂರಿಂದ ಇಲ್ಲಿ ಇದನ್ನು ಮಾಡಲಿಕ್ಕೆ ಬರಬೇಕಾಯಿತು. ಅಂದರೆ ಇಲ್ಲಿ ಸಂಪೂರ್ಣವಾಗಿ ತಾಲೂಕು ಮತ್ತು ಜಿಲ್ಲಾಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ. ರಾಜ್ಯ ಸರ್ಕಾರವೂ ವಿಫಲವಾಗಿದೆ, ತಾಲೂಕು ಮತ್ತು ಜಿಲ್ಲಾ ಸಮೇತದ ಆಡಳಿತ ಕೂಡ ವಿಫಲ ಆಗಿದೆ. ಹಾಗಾಗಿ ನಾವು ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು. ಆ ಹೆಣ್ಣು ಮಗಳಿಗೆ ಏನು, ಆ ಹೆಣ್ಣು ಮಗಳ ಅತ್ಯಾಚಾರ ಮತ್ತು ಸಾವು ಎರಡರಲ್ಲೂ ಯಾರು ಭಾಗಿಯಾಗಿದ್ದಾರೆ ಅವ್ರ ಮೇಲೆ ಕಠಿಣವಾದಂಥ ಶಿಕ್ಷೆಯನ್ನು ವಿಧಿಸಿ ಅವರಿಗೆ ಮುಂದೆ ಈ ಥರದ ಪ್ರಕರಣಗಳು ನಡೀದ ಹಾಗೆ ನೋಡ್ಕೋಬೇಕು ಅನ್ನೋದಕ್ಕೆ ನಾವು ಒತ್ತಾಯ ಮಾಡಲಿಕ್ಕೆ ಬಂದಿದ್ದೀವಿ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.